ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಆಯೋಜನೆ ಮಾಡಿಕೊಂಡು ಈ ಸಭೆಯನ್ನ ನಡೆಸ್ತಾ ಇದ್ವಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿರತಕ್ಕಂತ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿನ ಎಲ್ಲ ನಮ್ಗ ಪರಿಚಯಿಸ್ರೆ ಸೊ ಎಲ್ರಿಗೂ ಕೂಡ ನಾನು ನನ್ನ ನಮನಗಳನ್ನ ಹೇಳ್ತಾ ಇವತ್ತು ಏನು ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸ್ಕೊಂಡು ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ ಹಿಂದಿನ ವರ್ಷಕ್ಕಿಂತ ಈ ವರ್ಷ ಸಂಘ ಲಾಭದಲ್ಲಿದೆ ಅಂತ ಮತ್ತೊಂದು ಕೇಳ್ಪಟ್ಟೆ ಇಲ್ಲಿ ಹಿಂದಿನ ವರ್ಷ ಸಂಘ ಸ್ವಲ್ಪ ನಷ್ಟದಲ್ಲಿತ್ತು ಇವತ್ತು ಎಂಬತ್ತು ಸಾವಿರಕ್ಕಿಂತ ಚಿಲ್ಲರೆ ಎಂಬತ್ತು ಸಾವಿರ ಚಿಲ್ಲರೆ ಇವತ್ತು ಹೇಳಿದ್ರೆ ಇದು ಅಧ್ಯಕ್ಷರ ಉಪಾಧ್ಯಕ್ಷರ ಎಲ್ಲಾ ಸದಸ್ಯರ ಮತ್ತು ಊರಿನವರ ಒಂದು ಸಹಕಾರ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ಈ ವಿಚಾರದಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮುಂದಿನ ವರ್ಷ ಏನು ಈ ಒಂದು ಇಂತಾದ ಸಾಮಾನ್ಯ ಸಭೆ ನಡೆಯುವ ಕಾಲಕ್ಕೆ ಬಹುಶಃ ನಿಮ್ಮೆಲ್ಲ ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ ಲಾಭ ಇನ್ನೂ ಹೆಚ್ಚಾಗಿರಬೇಕು ಆ ಮಟ್ಟಕ್ಕೆ ನೀವು ಅಧ್ಯಕ್ಷರು ಕಾರ್ಯದರ್ಶಿಗಳು ಸದಸ್ಯರುಗಳು ಎಲ್ಲೂ ಕೂಡ ಕೂತ್ಕೊಂಡು ಈ ಏನು ಡೈರಿ ಏನಿದೆ ನಮ್ಮ ಹಾಲು ಉತ್ಪಾದಕರ ಸಂಘ ಇದರ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕಾಗ್ತದೆ ಇನ್ನ ಡೈರಿ ಬಗ್ಗೆ ಹೇಳ್ಬೇಕಾದ್ರೆ ನಾನು ತಮ್ಮಲ್ಲೆಲ್ಲರೂ ಕೂಡ ನಾನು ಓದ್ ಕಡೆ ಎಲ್ಲ ಹೇಳ್ತಾ ಇರ್ತೇನೆ ಡೈರಿ ವಿಚಾರಗಳು ಬಂದಾಗ ಡೈರಿ ಬಾಗ್ಲತ್ರ ಬಂದಾಗ ನಮ್ಮ ರಾಜಕೀಯಗಳನ್ನು ಇಡಬೇಕು ಅವ್ರ ಕಾಂಗ್ರೆಸ್ ಇವ್ರ ದಳ ಇವರು ಬಿಜೆಪಿ ಎಲ್ಲ ಬಿಡಬೇಕು ಒಂದು ಊರಲ್ಲಿ ಒಂದು ಶಾಲೆ ವಿಚಾರ ಆಗಿರಲಿ ಅಥವಾ ಒಂದು ಅಂಗನವಾಡಿ ವಿಚಾರ ಆಗಿರಲಿ ಅಥವಾ ಒಂದು ಡೈರಿ ವಿಚಾರ ಆಗಿರಲಿ ಇದರಲ್ಲಿ ಯಾವತ್ತೂ ಕೂಡ ನಾವು ರಾಜಕೀಯವನ್ನು ಬೆರೆಸಬಾರ್ದು ಯಾಕೆ ಒಂದು ಶಾಲೆ ಅಂದ್ರೆ ನಮ್ಮ ಎಲ್ಲಾ ಮಕ್ಕಳು ಹೋಗ್ತಕ್ಕಂತ ಒಂದು ಬಡ ಮಕ್ಕಳು ಹೋಗ್ತಕ್ಕಂಥ ಒಂದು ಶಾಲೆ ಅದು ಅಲ್ಲಿ ರಾಜಕೀಯ ಬೇಡ ಅಂಗನವಾಡಿ ಅಂದ್ರೆ ನಮ್ಮ ಮಕ್ಕಳು ಹೋಗ್ತಕ್ಕಂಥ ಒಂದು ಅಂಗನವಾಡಿ ಅಲ್ಲಿ ಬೇಡ ಇಲ್ಲಿ ಹಾಲು ಹಾಕುವಾಗ ಇದು ದಳದವರು ಹಾಲು ಇದು ಕಾಂಗ್ರೆಸ್ದವರ ಹಾಲು ಇದು ಬಿಜೆಪಿಯವ್ರ ಹಾಳು ಹಾಲು ಅಂತ ಏನಿಲ್ಲ ಬಣ್ಣ ಎಲ್ಲ ಒಂದೇ ಬಿಳಿ ಹಾಲನ್ನ ಸಮೃದ್ಧವಾದಂತ ಒಂದು ಹಾಲನ್ನು ನಾವು ಕೊಡ್ತಕ್ಕಂಥವ್ರು ಯಾವ ರೀತಿ ಬೆಳ್ಳಿಗೆ ಸಮೃದ್ಧಿಯಿಂದ ಇತ್ತದ ಹಲ್ಲು ಹಾಲು ನಮ್ಮ ಮನುಷ್ಯರು ಕೂಡ ಅದೇ ರೀತಿ ಸಮೃದ್ಧಿ ಆಗಿರ್ಬೇಕು ಅದಕ್ಕೋಸ್ಕರ ಡೈರಿ ಒಂದು ಪ್ರಗತಿಯಲ್ಲಿ ಸಾಗಬೇಕಾದ್ರೆ ನಾವೆಲ್ಲೂ ಕೂಡ ರಾಜಕೀಯವನ್ನು ರಾಜಕೀಯ ಬಂದಾಗ ಮಾಡೋಣ ಅವ್ರವ್ರ ಪಕ್ಷ ಅವ್ರಿಗಿದೆ ಅವ್ರು ರಾಜಕೀಯ ಮಾಡ್ಕೊಂಡು ಹೋಗೋಣ ಆದ್ರೆ ಡೈರಿಗಳ ಲಾಭವನ್ನ ನಾವು ಗಳಿಸ್ಬೇಕಾದ್ರೆ ಇದು ನೀವು ನಾವು ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ನಾವೆಲ್ಲೂ ಕೂಡ ಒಂದು ಒಕ್ಕೂಂದ ಒಂದು ಒಳ್ಳೆ ಮನಸ್ಸಿನಿಂದ ಕೆಲಸ ಮಾಡ್ಬೇಕು ಆಗ್ಲೇ ಒಂದು ಸಂಘ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಅದು ನಾನು ತಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇವತ್ತೊಂದು ಡೈರಿ ಒಂದು ಊರಲ್ಲಿ ಒಂದು ಏನು ಗವರ್ಮೆಂಟ್ ಡೈರಿ ಇದೆ ಅಂದ್ರೆ ಎಷ್ಟು ಲಾಭದಾಯಕ ಆಗಿದೆ ಅಂತ ಹೇಳಿದ್ರೆ ಬಹುಶಃ ನೀವು ಕೊರೋನಾದಲ್ಲಿ ನೋಡಿರ್ತೀರಿ ಕೊರೋನಾದಲ್ಲಿ ರೈತರು ಪಟ್ಟಂತ ಶ್ರಮ ಇವತ್ತು ರೈತರ ಪರಿಸ್ಥಿತಿ ಕೇಳೋರ್ ಕೇಳೋರಿಲ್ಲ ಮಾಡೋರಿಲ್ಲ ಒಳ್ಳೆ ಬೆಲೆ ಇದ್ರೆ ಬೆಳೆ ಇರಲ್ಲ ಬೆಳೆ ಇದ್ರೆ ಬೆಲೆ ಇರಲ್ಲ ಇಂತ ಸಂಕಷ್ಟದಲ್ಲಿ ಸಾಲ ಸೋಲ ಮಾಡಿ ಬಹಳಷ್ಟು ಸಂಕಷ್ಟಕ್ಕೆ ಗುರಿ ರೈತರು ಕೊರೋನಾ ಬಂದಂತ ಸಮಯದಲ್ಲಿ ರೈತರನ್ನ ಅವರ ಕುಟುಂಬವರನ್ನ ಕೇಳಿದ್ ಯಾವ್ದಾದ್ರೆ ಒಂದು ಐದುಗಾರಿಕೆ ಒಂದು ಕ್ಷೇತ್ರ ಈ ಒಂದು ಡೈರಿಗಳು ಇಂಥದ್ದು ಡೈರಿ ಇದ್ರೆ ಒಂದು ಖಾಸಗಿ ಡೈರಿಗಳಿಂದ ನಮಗೆ ಈ ಒಂದು ಗೌರ್ಮೆಂಟ್ ಡೈರಿ ಇದ್ರೆ ನಮ್ಮ ನಿಗೂಢ ಲಾಭ ಏನಾದ್ರೂ ನಿಚ್ಚಳವಾದಂತಹ ಒಂದು ಲಾಭ ಏನ್ ಸಿಕ್ತದೆ ಆ ನಿಚ್ಚಳವಾದಂತಹ ಲಾಭವನ್ನ ಊರಿನ ಒಂದು ಉಪಯೋಗಕ್ಕೆ ಕೂಡ ಹಾಕೋಬಹುದು ಯಾವ್ದಾದ್ರು ಒಂದು ಅಭಿವೃದ್ಧಿ ಕೆಲಸಗಳಿಗೆ ದೇವಸ್ಥಾನ ಒಂದು ಕಟ್ಟೋದಕ್ಕೆ ಅಥವಾ ಇನ್ನೊಂದು ಶಾಲೆಯ ಅಭಿವೃದ್ಧಿಗಾಗಿ ಈ ರೀತಿಯಾಗಿ ನಾವು ಬಳಸ್ಕೋಬಹುದು ಅದರಿಂದ ಬೋನಸ್ ಗಳನ್ನು ಕೊಡಬಹುದು ಜನರಿಗೆ ಇದು ಡೈರಿಯನ್ನು ನಾವು ಉಳಿಸ್ಕೊಳ್ಳೋದು ಅದು ನಮ್ಮ ಕೈಲಿದೆ ಸೊ ಹಾಗಾಗಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ ಆ ಹಾಲು ಉತ್ಪಾದಕರ ಸಂಘ ಕನ್ಸಂದ್ರ ಅಂದ್ರೆ ನಾವೆಲ್ಲರೂ ಕೂಡ ಎಲ್ಲವನ್ನು ಕೂಡ ಬಿಟ್ಟು ರಾಜಕೀಯ ಎಲ್ಲವನ್ನೂ ಬಿಟ್ಟು ಇದು ನನ್ನೂರು ಇದು ನನ್ನೂರಿನ ಡೈರಿ ಇದು ಬೆಳವಣಿಗೆ ಆಗ್ಬೇಕು ಇದು ಬೆಳವಣಿಗೆ ಆಗದ್ರೆ ಇದು ಊರಕ್ಕೆ ಊರಿಗೆ ಒಂದು ಶೋಭಿತ ಅಂತೇಳಿ ನಾವು ಒಕ್ಕೋನಿಂದ ಕೆಲಸ ಮಾಡಿದ್ರೆ ಆ ಡೈರಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಸೊ ಅದರಿಂದ ನಾನು ಮನವಿ ಮಾಡ್ತಕ್ಕಂಥದ್ದು ಮುಂದಿನ ವರ್ಷ ಕೂಡ ಎಲ್ಲ ಸದಸ್ಯರು ತಾವಿದಿರಿ ಅಧ್ಯಕ್ಷ ಏನಿದ್ರಿ ಇನ್ನು ಮುಂದಿನ ದಿನಗಳಲ್ಲಿ ಇವತ್ತಿನ ಪ್ರಾರಂಭ ಮಾಡಿ ಏನು ನಿಚ್ಚಳ ಲಾಭವನ್ನು ಇನ್ನ ಹೆಚ್ಚ ಮಾಡ ಏನ್ ಮಾಡ್ಬೇಕು ನಾವು ಏನ್ ಕ್ರಮ ಕೈಗೊಳ್ಳಬೇಕು ಅಥವಾ ಯಾರನ್ನು ಸಂಪರ್ಕಿಸಿ ಅವರಿಂದ ಒಂದಷ್ಟು ಏನು ಹಸುಗಳನ್ನು ಕೊಡಿಸಿ ಆ ಒಂದು ಹಾಲಿನ ಒಂದು ಉತ್ಪಾದನೆಯನ್ನ ಹೆಚ್ಚು ಮಾಡಿ ಅದೊಂದು ನಿಚ್ಚಳ ಬಹುಮತವನ್ನ ಹೆಚ್ಚಿನ ರೀತಿಯಲ್ಲಿ ನೋಡುವಂತ ಕೆಲಸವನ್ನ ತಾವೆಲ್ಲೂ ಕೂಡ ಶ್ರಮಿಸಬೇಕು ಅಂತ ಕೂಡ ನಾನು ಮನವಿ ಮಾಡ್ತೇನೆ ಕಣ್ಸಂದ್ರದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ಹೆಮ್ಮೆ ಕಣಸಂದ್ರ ಗ್ರಾಮ ಅಂದ್ರೆ ನಮ್ಗೊಂದು ಹೆಮ್ಮೆ ನಾನು ಎಲ್ಲ ಒಂದು ವಕೀಲಾಗಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ದೇವಂಗತ ಆಲಂಗೂರು ಶ್ರೀನಿವಾಸ್ ಅವರು ನನ್ನನ್ನ ರಾಜಕೀಯಕ್ಕೆ ತಗೊಂಡು ಬಂದರು ಇವತ್ತು ನಾನು ತಾಲೂಕ್ ಪಂಚಾಯತ್ ನಿಮ್ಮೆಲ್ಲರ ಆಶೀರ್ವಾದದಿಂದ ತಾಲೂಕ್ ಪಂಚಾಯತ್ ಸದಸ್ಯನಾದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಉಪಾಧ್ಯಕ್ಷನಾದೆ ಅಧ್ಯಕ್ಷನಾಗಿದೆ ನಾವು ರಾಜಕೀಯವಾಗಿ ಇಷ್ಟೊಂದು ಬೆಳಿಲಿಕ್ಕೆ ಬೆಳೆದಿದ್ದೇವೆ ಅಂತ ಹೇಳಿದ್ರೆ ಅದ್ ನಿಮ್ಮೆಲ್ಲರ ಆಶೀರ್ವಾದ ನೀವು ಇಟ್ಟಂತ ಒಂದು ಪಿಕ್ಷೆ ಅದು ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ ಯಾಕಂತ ಹೇಳಿದ್ರೆ ಈ ಗ್ರಾಮಕ್ಕೆ ಒಂದು ಪ್ರತ್ಯೇಕತೆ ಇದೆ ಕನಸಂದ್ರ ಗ್ರಾಮಕ್ಕೆ ಒಂದು ಪ್ರತ್ಯೇಕತೆ ಇದೆ ಯಾವುದೇ ಹಬ್ಬಗಳು ಬರಲಿ ಯಾವುದೇ ಇಂತ ಕಾರ್ಯಕ್ರಮ ಬರಲಿ ಇಲ್ಲಿ ರಾಜಕೀಯ ಯಾರು ಕೂಡ ನೋಡಲ್ಲ ಎಲ್ಲರೂ ಕೂಡ ಒಕ್ಕೂರಳಿಂದ ನಾವೆಲ್ಲ ಒಂದೇ ನಮ್ಮ ಪಕ್ಷ ಯಾವುದೇ ಇಲ್ಲೂ ಕೂಡ ನಾವು ಒಕ್ಕೊರಳಿಂದ ಕೆಲಸ ಮಾಡ್ತೀವಿ ಅಂತ ಕೆಲಸ ಮಾಡ್ತಕ್ಕಂಥ ಒಂದು ಊರು ಒಂದು ಬದ್ಧತೆ ಇರ್ತಕ್ಕಂತ ಒಂದು ಊರು ನನಗೂ ಕೂಡ ನಾನು ನಿಂತಾಗ ಎಲೆಕ್ಷನ್ ನಿಂತಾಗ ಬಹಳಷ್ಟು ಹೆಚ್ಚಿನ ಮತಗಳನ್ನು ಕೊಟ್ಟು ನನ್ನ ಗೆಲ್ಸಿದ್ದಾರೆ ಅದೇ ನಿಯತ್ನ ಇವತ್ತು ಕೂಡ ನಮಗಿದೆ ಯಾಕಂದ್ರೆ ಯಾರಾದ್ರೂ ನಮ್ಗೊಂದು ಸಹಾಯ ಮಾಡಿದ್ರೆ ಯಾರಾದ್ರೂ ನಮ್ಮ ಬೆಳವಣಿಗೆಗೆ ಅವರು ಅನುವು ಮಾಡಿಕೊಟ್ರೆ ಆ ನಿಯತ್ತ ಯಾವತ್ತೂ ಕೂಡ ಮರೆಯಬಾರ್ದು ಆ ನಿಯತ್ತ ನಾವು ಮರೆದ್ರೆ ತಿಂದ ಮನೆಗೆ ದ್ರೋಹ ಭಗದಂಗ ಆಗ್ತದೆ ಒಂದು ಸಲ ಯೋಚನೆ ಮಾಡ್ಬೇಕು ನಾನು ಯಾವತ್ತು ಅಧ್ಯಕ್ಷನಾಗಿದ್ದೆ ನಾನು ಹಿಂದೇನು ಆಗಿದ್ದೆ ಅಂತ ಹೇಳಿದ್ರೆ ನಾನು ಇಷ್ಟೆಲ್ಲ ಆಗೋದಕ್ಕೆ ಇದ್ರ ಹಿಂದೆ ಪರಿಶ್ರಮ ಯಾರ್ದಿದೆ ಯಾರ ಒಂದು ಪರಿಶ್ರಮದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ ಅದನ್ನು ಯೋಚನೆ ಮಾಡಿ ಕೆಲಸ ಮಾಡಿದಾಗ ಆ ದೇವರು ನಮ್ಮನ್ನ ಒಪ್ತಾನೆ ಜನ ಒಪ್ತಾನೆ ಒಂದ್ ವೇಳೆ ನಾವೇನಾದ್ರು ಒಂದು ಹೆಸರು ಕೆಡ್ಸ್ಕೊಂಡಿದ್ದರೆ ಬಹುಶಃ ನೀವೇ ಹೇಳ್ತಾ ಇದ್ರಿ ಆ ಕನ್ಸರ್ನ್ ಗೇಟ್ ಇಂದ ಆಚೆ ಇರಪ್ಪ ನೀನ್ ಸಾಕು ಇನ್ನೊಂದು ನೀನ್ ಮಾಡಿದ್ದು ಇವತ್ತು ಒಂದು ಹೇಳ್ತೀನಿ ಇವೊಂದು ನನಗೆ ತಾಲೂಕ್ ಪಂಚಾಯತ್ ಅಲ್ಲಿ ಬರ್ತಾ ಇರತಕ್ಕ ಅನುದಾನಗಳು ಕಡಿಮೆ ಅದು ಕೂಡ ಎಲ್ಲೋ ಒಂದು ಆಸೆ ಇತ್ತು ನಾನು ತಾಲೂಕ್ ಪಂಚಾಯತಿ ಸದಸ್ಯನಾದಂತಹ ಸಂದರ್ಭದಲ್ಲಿ ನನಗೆ ಯಥೇಚ್ಛವಾದಂತಹ ಮತಗಳನ್ನು ಕೊಟ್ಟಿರ್ತಕ್ಕಂಥ ಊರು ಇದು ಕಣ್ ಚಂದ್ರ ಅದನ್ನ ಅದನ್ನು ಗುರುತಿಸಬೇಕು ಅಂತ ಹೇಳಿ ಒಂದು ಮಹಾದ್ವಾರ ಇವತ್ತೇನು ಅಲ್ಲಿ ಹಾಕ್ತಿವಿ ಯಾರಾದ್ರೂ ಆ ರೋಡ್ ಅಲ್ಲಿ ಇದು ಯಾವ ಅಂದ್ರೆ ಕಣ್ ಅಂತದ್ದು ಸೊ ಅಟ್ ಲೀಸ್ಟ್ ಒಂದು ನನ್ನ ಮನಸ್ಸಾಕ್ಷಿಗ ಆತ್ಮ ಸಾಕ್ಷಿಯಾಗಿ ಏನೋ ನನ್ನ ಕೈಲಾದಂತ ಒಂದು ಕೆಲಸವನ್ನು ನಾನು ಮಾಡಿದ್ದೇನೆ ಸೊ ಅದರಿಂದ ತಮ್ಮೆಲ್ಲರೂ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು ಈ ಹಾಲು ಉತ್ಪಾದಕರ ಸಂಘ ನಮ್ಮದು ನಮ್ಮ ಸಂಘ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಹಿರಿಯರು ಆಮೇಲೆ ಊರಿನವರು ಅಷ್ಟೇ ಅಯ್ಯೋ ಅಧ್ಯಕ್ಷ ಇದ್ದಾರೆ ಕಾರ್ಯದರ್ಶಿಗಳಿದ್ದಾರೆ ಸದಸ್ಯರು ಇದ್ದಾರೆ ಅವ್ರೇನೋ ನೋಡ್ಕೊಳ್ತಾರೆ ಅಂತ ಬೇಡ ಬರಬೇಕು ಅವ್ರ ಜೊತೆ ಕೂತ್ಕೋಬೇಕು ನಿಮ್ ಸಮಸ್ಯೆಗಳೇನೂ ತಿಳ್ಕೋಬೇಕು ಆಮೇಲೆ ಏನಾದರೂ ನಿಮ್ ಸಮಸ್ಯೆಗಳಿದೆ ಅವ್ರಿಗೆ ಹೇಳ್ಕೋಬೇಕು ಅದನ್ನ ಬಗೆಹರಿಸ್ಕೊಳ್ಬೇಕು ಅಥವಾ ಇದು ಬೆಳವಣಿಗೆ ಇನ್ನೇನ್ ಮಾಡ್ಬೇಕು ಅಂತ ಚರ್ಚೆ ಮಾಡ್ಬೇಕು ಆಗ್ಲೇ ಒಂದು ಸಂಘ ಬೆಳಿಲಿಕ್ಕೆ ಸಾಧ್ಯ ಸೊ ಅದರಿಂದ ಅಂತ ಒಳ್ಳೆ ಮನಸ್ಥಿತಿ ಇರ್ತಕ್ಕಂತ ಜನ ಈ ಊರಲ್ಲಿ ಇದ್ದಾರೆ ನನಗೆ ಗೊತ್ತು ಅದ್ತಿಯಿಂದ ಈ ಡೈರಿಯನ್ನ ಬೆಳಸೋದಕ್ಕೆ ಪ್ರಯತ್ನ ಮಾಡಿ ಈಗ ಕಾಡನಹಳ್ಳಿ ನಾಗರಾಜನವರು ಕೂಡ ಬರಬೇಕಾಯ್ತು ಆದ್ರೆ ಅವರು ಸುಮಾರು ಡೈರಿಗಳಲ್ಲಿ ಅವ್ರಿಗೆ ಒಂದು ಸರ್ವ ಸದಸ್ಯರ ಒಂದು ಸಭೆ ಇರೋದ್ರಿಂದ ಅವರು ಅಲ್ಲಿ ಹೋಗಿದ್ದಾರೆ ಅವ್ರು ಹೇಳಿದ್ದಾರೆ ನೋಡಪ್ಪ ಕಣಸಂದ ಗ್ರಾಮಕ್ಕೆ ಏನೇ ಸುಮಾರು ಸತಿ ನಮ್ಮ ಇದೇ ನಾರಾಯಣನವರು ಇದೇ ಚಿನ್ನಣ್ಣವರು ಇದೇ ವೆಂಕಟಮ್ಮನವ್ರು ಬಂದಾಗ ಎಷ್ಟೋ ಸಲ ಹೋಗಿ ಅವ್ರ ಹತ್ರ ನಾವು ನಾ ಕಾಡಿನಲ್ಲಿ ನಾಗರಾಜನ ಚರ್ಚೆ ಮಾಡಿದ್ವಿ ಏನೋ ಈ ಒಂದು ಸಂಘದ ಒಂದು ಬೆಳವಣಿಗೆ ಬಗ್ಗೆ ಇನ್ ಮುಂದಿನ ದಿನವರು ಕೂಡ ಅವ್ರು ಹೇಳಿದ್ದಾರೆ ಅಪ್ಪ ಕಣ್ಸಂದ್ರಕ್ಕೆ ನನ್ನ ಕಡೆಯಿಂದ ಏನಾದ್ರು ಸಹಾಯ ಬೇಕು ಅಂತ ಖಂಡಿತ ನಾನು ಮಾಡ್ತೀನಿ ಆ ಒಂದು ಸಂಘ ಬೆಳೆಯೋದಕ್ಕೆ ನನ್ನ ಕೈಯಲ್ಲಿ ವೈಯಕ್ತಿಕವಾಗಿ ಕೂಡ ನಾನು ಊರಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಕೂಡ ಮಾತನ್ನ ನಿನ್ನೆಲ್ಲ ಮನೆ ಹೇಳಿದ್ರು ಸೊ ಇಂಥವ್ರೆಲ್ಲ ಇದ್ದಾರೆ ಇವ್ರ ಸಹಕಾರ ತಗೊಳ್ಳಿ ಆ ತಗೊಂಡು ಈಗ ಈ ಒಂದು ಸಂಘವನ್ನ ಬೆಳಿಲಿಕ್ಕೆ ತಾವೆಲ್ಲರೂ ಕೂಡ ಶ್ರಮಿಸ್ಬೇಕು ಅಂತ ತಮ್ಮಲ್ಲೆಲ್ಲರೂ ಕೂಡ ನಾನು ಮನವಿ ಮಾಡ್ತಾ ಮತ್ತೊಮ್ಮೆ ಈಗ ಇಲ್ಲಿ ನಾನು ಕರ್ಸ್ಕೊಂಡಂತ ನಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ